ಎಲ್ರಿಗೂ ಈ ಒಂದು ಶುಭ ಸಂಜೆಯ ಶುಭಾಶಯಗಳನ್ನು ತಿಳಿಸುತ್ತಾ, ಇಂದು ಸ್ನೇಹ ಯುವ ಸಾಂಸ್ಕೃತಿಕ ಸಂಘ ಬೆಂಗಳೂರವರ ವತಿಯಿಂದ ಬಾರಿಸು ಕನ್ನಡ ಡಿಂಡಿಮ 2024 ಅಂತಕ್ಕಂಥ ಒಂದು ಈ ಒಂದು ಸುಂದರ ಕಾರ್ಯಕ್ರಮದಲ್ಲಿ ಇವತ್ತು ಪ್ರಶಸ್ತಿ ಪ್ರದಾನ ಒಂದು ಮಾಡಲು ಬರಬೇಕಾಗಿತ್ತು. ಆದರೆ ಅನಿವಾರ್ಯ ಕಾರಣದಿಂದ ಅವರು ಈ ಒಂದು ಕಾರ್ಯಕ್ರಮದಲ್ಲಿ ಗೈರಾಜರಿದ್ದಾರೆ ಶ್ರೀ ಶಶಿಧರ್ ಕೋಟೆ ಸರ್ ಅವರೇ. ಹಾಗೂ ಈ ಒಂದು ಕಾರ್ಯಕ್ರಮದ ಮುಖ್ಯ ಅತಿಥಿ ಸ್ಥಾನವನ್ನು ಅಲಂಕರಿಸಿದಂತ ಸಮಾಜ ಸೇವಕರು ಹಾಗೂ ನಮ್ಮ ರಾಯಚೂರು ಭಾಗದ ಶ್ರೀ ಮೌನುದ್ದೀನ್ ಬೂದಿನಾಳ್ ಅವರೇ, ಅದೇ ರೀತಿ ಶ್ರೀ ಲಕ್ಷ್ಮೀ ನಾರಾಯಣ ಅವರೇ, ಶ್ರೀ ಸೇಲಂ ಅವರೇ ಹಾಗೂ ಡಾಕ್ಟರ್ ದೊಡ್ಡಪ್ಪ ಪೂಜಾರಿ ಅವರೇ, ಅದೇ ರೀತಿ ಸಹೋದರಿಯರಾಗಿರ್ತಕ್ಕಂಥ ಡಾಕ್ಟರ್ ದೀಪಿಕಾ ಮೇಡಮ್ ಅವರು. ಇಂದು ಈ ಒಂದು ಕಾರ್ಯಕ್ರಮ ಬಹಳ ಒಂದು ದೊಡ್ಡ ಪ್ರಮಾಣದಲ್ಲಿ ಆಗಿರ್ಲಿಕ್ಕಂದ್ರೂ ಕೂಡ ಈ ಒಂದು ಸನ್ಮಾನ ಮಾಡಿದ್ರೆ ಅದು ದೊಡ್ಡದು. ಇವತ್ತು ನಾವೆಲ್ಲೋ ಇರ್ತಕ್ಕಂಥ ದೂರದ ಊರಿನಲ್ಲಿರ್ತಕ್ಕಂಥ ನಮ್ಮನ್ನ ಈ ಒಂದು ಬೆಂಗಳೂರು ನಗರಕ್ಕೆ ಕರೆಸಿ ಇವತ್ತು ನಮಗೆ ಉತ್ತಮ ಸಮಾಜ ಒಳ್ಳೆಯ ಶಿಕ್ಷಕ ಅಂತೇಳಿ ಒಂದು ಪ್ರಶಸ್ತಿ ಪ್ರದಾನ ಮಾಡಿದಾರಲ್ಲಿ ಅದಕ್ಕೆ ಯಾವತ್ತೂ ನಾವು ನಿಮ್ಮ ಈ ಒಂದು ಸಂಘಟನೆಗೆ ನಾವು ಋಣಿಯಾಗಿರ್ತೇವೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳುತ್ತಾ, ಅದೇ ರೀತಿ ಇಂಥ ಒಂದು ಕಾರ್ಯಕ್ರಮಗಳು ಸದಾ ಹೀಗೆ ತಮ್ಮ ಒಂದು ಸಂಘಟನೆಯಿಂದ ನಡೀತಾ ಇರಲಿ, ಸದಾ ತಮ್ಮ ಸಂಘಟನೆ ಬೆಳೆದು ಎಮ್ಮರವಾಗಿ ಅಂತಾರಾಜ್ಯಗಳಲ್ಲಿ ಕೂಡ ಈ ಒಂದು ಕಾರ್ಯಕ್ರಮ ಮಾಡ್ತೀರಿ ಅಂತೇಳಿ ನಮ್ಮ ಮೌನುದ್ದೀನ್ ಸರ್ ಅವರು ಹೇಳಿದ್ರು ನಮಗೆ. ಇನ್ನಷ್ಟು ಪ್ರಮಾಣದಲ್ಲಿ ಈ ಒಂದು ಇಂಥ ಸುಂದರವಾದ ಕಾರ್ಯಕ್ರಮಗಳು ಸಮಾಜ ಸೇವಕರ ಗುರುತಿಸ್ತಕ್ಕಂಥದನ್ನ ತಾವೆಲ್ಲ ರಂಜಿತ್ ಸರ್ ಅವರ ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮಗಳು ಸಾಗ್ತಾ ಇರಲಿ ಅಂತೇಳಿ ನಾನು ಆ ಭಗವಂತನಲ್ಲಿ, ಆ ಕನ್ನಡ ಮಾತೆಯಾಗಿರ್ತಕ್ಕಂಥ ಭುವನೇಶ್ವರಿ ತಾಯಿಯಲ್ಲಿ ಪ್ರಾರ್ಥಿಸುತ್ತಾ, ನನ್ನನ್ನು ಕರೆಸಿ ನನಗೆ ಒಂದು ಅವಾರ್ಡ್ ಅನ್ನು ಕೊಟ್ಟು ಸನ್ಮಾನಿಸಿ ಗೌರವಿಸಿದಂತ ತಮ್ಮೆಲ್ಲರಿಗೂ ಕೂಡ ಈ ಒಂದು ಕಾರ್ಯಕ್ರಮದ ಮೂಲಕ ತಮ್ಮೆಲ್ಲರಿಗೂ ವಂದಿಸುತ್ತಾ ನಾನು ಎರಡು ಮಾತುಗಳಿಗೆ ವಿರಾಮ ಮಾಡುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಸ್ನೇಹ ಯುವ ಸಾಂಸ್ಕೃತಿಕ ಸಂಘ ರಂಜಿತ್ ಅವರು ನಾನು ನೆನ್ಸ್ಕೊಳ್ಳಬೇಕು ಈಗ, ಯಾಕಂದ್ರೆ ಈಗ ಒಂದು 15 ದಿವಸದಿಂದ ಏನು ಬಾರಿಸು ಕನ್ನಡ ಡಿಂಡಿಮ ಇದೆ, ವಿಧಾನಸೌಧ ಬಾಗಿಲಲ್ಲಿ ಒಂದು 70ರಿಂದ 80 ಟ್ಯಾಬ್ಲೋ ದಸರಾ ತರ ಮೈಸೂರು ಬೆಂಗಳೂರು ಪ್ಯಾಲೇಸ್ ಇಂದ ಹಿಡಿದು ವಿಧಾನಸೌಧವರೆಗೂ ನಮ್ಮ ಸಂತೋಷ್ ಗುರೂಜಿ ಮಾಡಿದ್ರು. ನಮ್ಮ ಇಲ್ಲಿ ಎಲ್ಲಿ ನಮ್ಮ ತೀರ್ಥಹಳ್ಳಿಯವರು, ಅದರಲ್ಲಿ ನಾನೇ ಜವಾಬ್ದಾರಿ ತಗೊಂಡಿದ್ದೆ ಎಲ್ಲ ಗೆಸ್ಟ್ಗಳನ್ನ ಕರ್ಕೊಂಬರಕ್ಕೆ. ಅದರಲ್ಲಿ ಕುವೆಂಪು ಮಗಳಿಗೇನೆ ಮೊದಲನೇ ಪ್ರಶಸ್ತಿ ಬಾರಿಸು ಕನ್ನಡ ಡಿಂಡಿಮ ಪ್ರಶಸ್ತಿ 25,000 ನಗದು ಕೊಟ್ಟು ಕಾರ್ಯಕ್ರಮ ಮಾಡಿದ್ರು. ಆ ಕಾರ್ಯಕ್ರಮ ನಾನೇ ಗೆಸ್ಟಾಗಿ ನಿಂತ್ಕೊಂಡು ಎಲ್ಲರನ್ನೂ ಕರ್ಕೊಂಡ್ಬಂದು ಮಾಡಿದೆ. ಆ ಕಾರ್ಯಕ್ರಮ ನೀವು ಮಾಡ್ತಾ ಇದ್ರೆ ತುಂಬಾ ಖುಷಿ ಕೊಡ್ತಾ ಇದೆ, ತುಂಬಾ ತುಂಬಾ ಖುಷಿ ಕೊಡ್ತಾ ಇದೆ, ಹೆಮ್ಮೆ ಕೊಡೋದು ವಿಚಾರ. ಯಾಕೆಂದ್ರೆ ಅದು ದಸರಾ ಥರ ಮಾಡಿದ್ರು, ಸ್ವಲ್ಪ ಪಬ್ಲಿಸಿಟಿ ಆಗಲಿಲ್ಲ. ಇವತ್ತು ಅವರು ಆಸ್ಟ್ರೇಲಿಯಾದಲ್ಲಿದ್ದಾರೆ, ಇವತ್ತು ಕಾರ್ಯಕ್ರಮ ನಡೀತಾ ಇದೆ. 23ನೇ ತಾರೀಕು ನಾಳೆ ಆಸ್ಟ್ರೇಲಿಯಾದಲ್ಲಿ ಕನ್ನಡ ರಾಜ್ಯೋತ್ಸವ ನಡೀತಾ ಇದೆ, ಅಲ್ಲಿದ್ದಾರೆ. ಆ ಸ್ವಾಮೀಜಿಯವ್ರದ್ದು ಒಂದು ಕಾರ್ಯಕ್ರಮ ಮೈಸೂರು ಜಗನ್ಮೋಹನ್ ಪ್ಯಾಲೇಸ್ ಅಲ್ಲಿ ನಮ್ಮ ದೀಪಿಕಾ ಮೇಡಮ್ ನಮ್ಮ ಲಚ್ಚಿಯವರು ಬಂದಿದ್ರು. ಅದು ಬರೋ ತಿಂಗಳು ಕೊನೆಯಲ್ಲಿ ಅವರಿಗೆ ಒಂದು ಅಭಿನಂದನೆ, ಮತ್ತೆ ಅಲ್ಲಿ ಕನ್ನಡ ಸಂಘಗಳನ್ನೆಲ್ಲ ಸೇರಿಸಿ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀನಿ ಆಲ್ರೆಡಿ ನಾನು. ಅವ್ರಿಗೆ ಸಂತೋಷ್ ಗುರೂಜಿ ಅವರಿಗೆ ಅವ್ರಿಗೊಂದು ಅಭಿನಂದನೆ. ಅದರಿಂದ ನೀವು ಮಾಡಿದ್ದು ತುಂಬಾ ಖುಷಿ ಕೊಡ್ತಾ ಇದೆ.
ಇಲ್ಲ ಇಲ್ಲ, ನನಗೆ ಸನ್ಮಾನ ಮಾತ್ರ ಬೇಡ. ಇಲ್ಲ, ಬರ್ತೀನಿ, ಹಾಡು ಹೇಳ್ತೀನಿ. ಇಲ್ಲ, ಸನ್ಮಾನ
ಅಲ್ಲ, ಬನ್ನಿ ಬನ್ನಿ ಸರ್, ಬನ್ನಿ. ಬಾರಿಸು ಕನ್ನಡ ನಿಮ್ ಬೋರ್ಡ್ ಇದೆ, ಬನ್ನಿ.
ಇಲ್ಲಿ ಹಾಡು ಹೇಳ್ತೀನಿ, ಸನ್ಮಾನ ಬೇಡ ಬೇಡ.
ಬನ್ನಿ ಬನ್ನಿ ಸರ್. ಎಲ್ರಿಗೂ ಇದೆ ಸನ್ಮಾನ.
ನನಗೆ ಖುಷಿ ಕೊಡ್ತಾರೆ, ನಾನು ಮಾಡ್ತೀನಿ ಅವ್ರಿಗೆ.
ಅಲ್ಲ ಸರ್, ಕರ್ಕೊಂಡು ಬನ್ನಿ ಬನ್ನಿ, ನೀವು ಬನ್ನಿ, ನೀವು ಬನ್ನಿ.
ಮೈಸೂರು ನಾನು ಕರ್ಕೊಂಡು ಮಾಡ್ತೀನಿ, ಬೇಡ. ನಾನು ಅವ್ರಿಗೆ ಮಾಡ್ತೀನಿ, ನನಗೆ ಬೇಡ. ಇಲ್ಲ ಇಲ್ಲ ಇಲ್ಲ, ನನಗೆ ಅವ್ರಿಗೆ ಹಾಡು ಹೇಳ್ತೀನಿ, ನಾನು ಹಾಡು ಹೇಳಕ್ ಬಂದಿರೋದು, ನಾನು ದಯವಿಟ್ಟು ಬೇಡ.
ಇವತ್ತು ಎಲ್ಲ ಗಾಯಕರಿಗೂ ಇದೆ, ಬನ್ನಿ ಸರ್, ಬನ್ನಿ ಸರ್, ಬನ್ನಿ ಸರ್, ಬನ್ನಿ ಸರ್.
ಅವ್ರಿಗೆ.